ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to my channel. ಇವತ್ತು ನಾವು ಜೀವನದ ಬಗ್ಗೆ ಮಾತಾಡೋಣ. ಜೀವನ ಅಂದರೆ ಏನು? ಏಕೆ ನನ್ನ ಜೀವನ ಹೀಗೆ? ನಾನೇಕೆ ಜೀವನದಲ್ಲಿ ನಿಸ್ಸಹಾಯಕನಾಗಿದ್ದೀನಿ? ನನ್ನ ಕೈಯಲ್ಲಿ ಏನೂ ಸಾಧನೆ ಮಾಡೋಕ್ಕಾಗೋದಿಲ್ವಾ? ನನ್ನ ಜೀವನ ಸರಿ ಹೋಗುತ್ತಾ ಅಥವಾ ಇಲ್ವಾ? ಈ ಜೀವನ ಇಲ್ಲಿಗೆ ಮುಗಿಸಿಬಿಡೋಣ, ಆಗಲಾದರೂ ನಾನು ನೆಮ್ಮದಿಯನ್ನು ಕಾಣ್ಬೋದು ಅಂತ ತುಂಬ ಜನರಿಗೆ ಅನ್ನಿಸ್ತಾ ಇರುತ್ತೆ. ಆದರೆ ಜೀವನ ನಾವು ಅಂದ್ಕೊಂಡಷ್ಟು ಸುಲಭ ಅಲ್ಲ. ಶ್ರೀಕೃಷ್ಣ ಒಂದು ಮಾತು ಹೇಳ್ತಾರೆ, ಕಾಲಾಯ ತಸ್ಮೈ ನಮಃ ಅಂತ. ಯಾಕಂದರೆ ಕಾಲನೇ ಬುದ್ಧಿ ಹೇಳಬೇಕು. ಜೀವನದಲ್ಲಿ ಸುಖವಾಗಿರೋರು ಕೆಲವರಾದರೆ ಜೀವನನೇ ಬೇಡಪ್ಪ ಅಂದ್ಕೊಳ್ಳೋರು ತುಂಬ ಜನ. ಏಕೆಂದರೆ ಅವ್ರು ಪಡ್ತಿರೋ ಪಾಡು, ಬದುಕಿನಲ್ಲಿರೋ ಒದ್ದಾಟ ಮತ್ತು ನಿಸ್ಸಹಾಯಕತೆ ಅವರನ್ನು ಹಾಗೆ ಮಾಡಿಬಿಡುತ್ತೆ. ಕೆಲವರಿಗೆ ದೇವರು ತುಂಬ ಕ್ರೂರಿಯಾಗ್ಬಿಡ್ತಾನೆ, ತುಂಬ ಕಷ್ಟ ಕೊಡ್ತಾನೆ. ಎಷ್ಟು ಅಂದರೆ ಅವ್ರ ಜೀವನದಲ್ಲಿ ಮತ್ತೆ ಏಳಲಾರ್ದಷ್ಟು. ಅಂಥವರಲ್ಲಿ ನಾನು ಒಬ್ಬ ಅಂತ ನಿಮಗೆ ಅನ್ನಿಸ್ತಿರ್ಬೋದು. ಹುಡ್ದಾಗಿಂದ ಈವರೆಗೆ ಬದುಕಲ್ಲಿ ಸುಖವನ್ನೇ ಕಂಡಿಲ್ಲ, ಕಾಣಲು ಇಂದಿಗೂ ಸಾಧ್ಯವಾಗ್ತಿಲ್ಲ. ಏಕೋ ಅದು ನನ್ನ ಹಣೆ ಬರಹ, ಬ್ರಹ್ಮ ಹಾಗೆ ಗೀಚಿದ್ದಾನೆ, ನನ್ನನ್ನಿಲ್ಲಿ ಕಳಿಸಿದ್ದಾನೆ ಅನಿಸುತ್ತೆ. ಇರಲಿ ಬಿಡಿ, ಹಾಗಂತ ನಾನು ಎಂದಿಗೂ ಎದೆಗುಂದಿಲ್ಲ ಅಂತ ಅನ್ಕೋಬೇಕು. ಕಾರಣ ಇಷ್ಟೇ, ಬದುಕು ಒಂದು ಹೋರಾಟ. ಉಸಿರಿರುವ ತನಕ ಈ ಹೋರಾಟ ನಿಲ್ಲದು. ಎಷ್ಟೇ ನೋವು, ಅವಮಾನ, ಅಪಮಾನಗಳಾದರೂ ಸಹಿಸಿಕೊಂಡು ಜೀವನ ಸಾಗಿಸಬೇಕು. ನನಗೆ ಗೊತ್ತು, ಸಾವು ಒಂದು ದಿವಸ ಬಂದೇ ಬರುತ್ತೆ ಅಲ್ವಾ? ಅದರಿಂದ ನಾನು ತಪ್ಪಿಸ್ಕೊಳ್ಳೋದಕ್ಕಂತೂ ಆಗಲ್ಲ. ಆ ಸಾವು ಬರೋ ಮುನ್ನ ಒಂದು ಸಣ್ಣ ಆಸೆ ಎಂದಿಗೂ ನಮ್ಮನ್ನು ಕಾಡುತ್ತೆ. ಯಾಕಂತಂದರೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ನೋವು, ನಲಿವು ಎಲ್ಲವನ್ನು ಕಂಡಿದ್ದೀವಿ. ಅದರಲ್ಲೂ ನೋವಿನ ಮೇಲಿನ ಪ್ರೀತಿ ಇನ್ನೂ ನನ್ನಲ್ಲಿ ಗಾಢವಾಗಿ ಬೇರೂರಿದೆ. ಆ ನೋವನ್ನು ನಲಿವು ಮಾಡುವ ಕ್ಷಣ ಒಮ್ಮೆ ಆದರೂ ಬಾಳಲ್ಲಿ ಬಂದೇ ಬರುತ್ತಲ್ವ? ಆ ಕ್ಷಣ ಬಂದಾಗ ಸಾವು ಕೂಡ ಭಯಪಡಬೇಕು.
ನಮ್ಮನ್ನು ನೂರು ಕಾಲ ಸ್ಮರಿಸುವಂತೆ ಈ ಜಗತ್ತಿಗೆ ಪರಿಚಯಿಸಬೇಕು. ಅದೇ ಸಾಧನೆ. ಸಾಧನೆಗೆ ಬೇಲಿ ಇರೋದಿಲ್ಲ. ಇವರೇ ಮಾಡಬೇಕು ಅಥವಾ ಅವರೇ ಮಾಡಬೇಕು ಅನ್ನುವಂತಿಲ್ಲ. ಯಾರು ಬೇಕಾದರೂ ಮಾಡ್ಬೋದು. ಒಂದೇ ಒಂದು ಬಾರಿ ಜೀವನದಲ್ಲಿ ಆ ಸಾಧನೆಯ ಮೆಟ್ಟಿಲೂರು ನೋಡಿ. ಆ ಮೆಟ್ಟಿಲೇರಿದರೆ ನಾವು ಅನುಭವಿಸುವ ನೋವು, ಕಷ್ಟ, ಅಪಮಾನ, ಅವಮಾನ ಎಲ್ಲವೂ ಮಾಯವಾಗಿ ಬಿಡುತ್ತೆ. ಯಾಕಂತಂದರೆ ಆ ಸಾಧನೆಗೆ ಆ ಶಕ್ತಿ ಇದೆ. ಇನ್ನೇಕೆ ತಡ? ಯಾರ್ಯಾರು ಜೀವನದಲ್ಲಿ ನಾನು ಸೋತೆ ಎಂದು ಕೈ ಕೊಟ್ಟು ಕುಳಿತುಕೊಂಡಿದ್ದೀರೋ, ಬನ್ನಿ ಸ್ನೇಹಿತರೆ, ಈ ಸಾಧನೆಯ ಮೆಟ್ಟಿಲೇರೋಣ. ಕಷ್ಟ, ನೋವು, ಅಪಮಾನಗಳಿಂದ ಬದುಕಲ್ಲಿ ದೂರ ಉಳಿಯೋಣ. ನಮಗಾಗಿ ನಾವು, ಉಳಿವಿಗಾಗಿ ನಾವು, ಈ ಬದುಕು ನಮ್ಮದು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.